ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದರೆ 2024ರ KPL pro kabbadi season. ಹಾಗಾಗಿ ನಮ್ಮ ಬುಲ್ಸ್ ತಂಡದವರು ನಿನ್ನೆ ತಾನೇ ಒಂದು megha auction ಮುಗಿದಿದೆ. ಯಾವ ರೀತಿಯಾಗಿ ಒಂದು ಡೇಂಜರ್ ಆಟಗಾರರು ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಲಕ್ಷಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, full squad ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ. ಹಾಗೆಯೇ ನಮ್ಮ ಬುಲ್ಸ್ ತಂಡದವರು ಸ್ಟಾರ್ಟಿಂಗ್ 7ನಲ್ಲಿ ಯಾರ್ಯಾರು ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ ಅಂತ ಕೇಳ್ಕೊಳ್ತೀವಿ. ಸ್ನೇಹಿತರೆ, 2024ರ KPL action ಮುಗಿದ ನಂತರ ನಮ್ಮ ಬುಲ್ಸ್ ತಂಡಕ್ಕೆ ಮೊದಲನೇದಾಗಿ ರಿಟರ್ನ್ಷನ್ ಪ್ಲೇಯರ್ ಲಿಸ್ಟು ಯಾವ ರೀತಿ ಇದೆ ಅಂದರೆ, ಮೊದಲನೇದಾಗಿ ಸೌರಭ್ ನಂದಲ್ ಇದ್ದಾರೆ. ಇವರು ಒಂದು ಪ್ಲೇಯಿಂಗ್ ಸ್ಟಾರ್ಟಿಂಗ್ 7ನಲ್ಲಿ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಕೂಡ ಸಖತ್ತಾದಂಥ ಆಟಗಾರ ಸೌರಭ್ ನಂದಲ್ ಕೂಡ ರಿಟರ್ನ್ಷನ್ ಆಗಿದ್ದಾರೆ. ಇವ್ರ ಜೊತೆಗೆ ಪಾರ್ಥಿಬನ್ ಸುಬ್ರಹ್ಮಣ್ಯ ಕೂಡ ಇದ್ದಾರೆ. ಇವರು ಮತ್ತೆ ಇವರು ಕೂಡ ಒಂದು ಕೊನೆಯಲ್ಲಿ ಡಿಫೆಂಡರ್ ಆಗಿ ಒಂದು ಕಾರ್ಯನಿರ್ವಹಿಸ್ತಾರೆ. ಹಾಗೆಯೇ ಇವ್ರ ಜೊತೆಗೆ ಸುಶೀಲ್ ಇದ್ದಾರೆ. ಇವರು ರೈಡರು, ಸಖತ್ತಾಗಿ ಕಳೆದ ಸೀಸನ್ ಅಲ್ಲಿ ಒಂದು ಕೊನೆಯಲ್ಲಿ ಆಡಿದಂಥ ಆಟಗಾರ ಸುಶೀಲ್ ಅವರು ರಿಟರ್ನ್ಷನ್ ಆಗಿದ್ದರು. ಹಾಗೆಯೇ ರೋಹಿತ್ ಕುಮಾರ್ ಇದ್ದಾರೆ ಡಿಫೆಂಡರ್. ಇವರು ಕೂಡ ಒಂದು ಅದ್ಭುತವಾದಂಥ ಕೆಲಸ ಮಾಡ್ತಾರೆ ಬುಲ್ಸ್ ತಂಡಕ್ಕೆ. ಇವರು ಕೂಡ ರಿಟರ್ನ್ಷನ್ ಆಗಿದ್ದಾರೆ. ಹಾಗೆಯೇ ಆದಿತ್ಯ ಶಂಕರ್ ಕೂಡ ಇದ್ದಾರೆ, ಅಕ್ಷಿತ್ ಕೂಡ ಇದ್ದಾರೆ, ಹಾಗೆಯೇ ಅರುಲತ್ ಬಾಬು ಕೂಡ ಇದ್ದಾರೆ. ಇವರು ನಮ್ಮ RC ಬುಲ್ಸ್ ತಂಡಕ್ಕೆ ಇವರು ನಮ್ಮ ಬುಲ್ಸ್ ತಂಡಕ್ಕೆ ಒಳ್ಳೆ ರೀತಿಯ ಕಾರ್ಯ ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಆ ಪ್ರತೀಕ್ ಕೂಡ ಇದ್ದಾರೆ. ಇವರು ಕೂಡ ಒಂದು ಅದ್ಭುತವಾದಂಥ ಒಂದು ಡಿಫೆಂಡರ್ ಆಗಿದ್ದಾರೆ, ನಮ್ಮ ಬುಲ್ಸ್ ತಂಡಕ್ಕೆ ಹೆಲ್ಪ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಟ್ಟಾರೆ ಇಷ್ಟು ಆಟಗಾರರು ರಿಟರ್ನ್ಸ್ ಆಗಿದ್ರು. ಆದರೆ ಮತ್ತೆ ಇವಾಗ ಹೊಸೊಬ್ಬರು ಆಟಗಾರರಿಗೆ ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದೆ. ಮೊದಲನೇದಾಗಿ ನೋಡಬೇಕಾದ್ರೆ ಅಜಿಂಕ್ಯ ಪವಾರ್ ಸ್ಟಾರ್ಟಿಂಗ್ 7ನಲ್ಲಿ ಇರ್ತಾರೆ, ಖಂಡಿತವಾಗಿರ್ತಾರೆ. ಪ್ರದೀಪ್ ನರ್ವಾಲ್ ಕೂಡ ಇವರು ಕೂಡ ಇರ್ತಾರೆ. ಜೈ ಭಗವಾನ್ ಇದ್ದಾರೆ, ಜೈ ಭಗವಾನ್ ಕೂಡ ಇರ್ತಾರೆ. ಜೈ ಭಗವಾನ್ 63 ಲಕ್ಷಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತು ಪ್ರದೀಪ್ ನರ್ವಾಲ್ ಕೂಡ ಬಂದಿದ್ದಾರೆ. ಈ ರೀತಿಯಾಗಿ ಮೂರು ಆಟಗಾರರು ಪ್ಲೇಯಿಂಗ್ ಅಂದರೆ ನೋಡ್ಬೋದು ರೇಡರ್ ಆಗಿ ಒಂದು ಪರ್ಚೇಸ್ ಮಾಡ್ಕೊಂಡಿದ್ದಾರೆ ನಮ್ಮ ಬುಲ್ಸ್ ತಂಡ ಅಂತ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಪ್ರಮೋದ್ ಸೈ ಸಿಂಗ್ ಕೂಡ 13 ಲಕ್ಷಕ್ಕೆ ಬಂದಿದ್ದಾರೆ. ಹಾಗೆ ನಿತೀಶ್ ರಾವತ್ ಕೂಡ 13 ಲಕ್ಷಕ್ಕೆ ಬಂದಿದ್ದಾರೆ. ಇವರು ಆಲ್ರೌಂಡರು, ಇವರು 13 ಲಕ್ಷಕ್ಕೆ ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆಯೇ ಜತಿನ್ ಅವರು ರೈಡರ್, ಇವರು ಕೂಡ ಒಂದು ಅದ್ಭುತವಾದಂಥ ರೈಡರು, ಇವರು ಕೂಡ ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನೋಡಿದ ಹಸೂನ್ ಅವರು, ಇವರು ಥೈಲ್ಯಾಂಡ್ ಆಟಗಾರ, ಡಿಫೆಂಡರ್ ಅಂತೆ. ಇವರು ಸ್ಟಾರ್ಟಿಂಗ್ 7ನಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ ಕೂಡ ನಾವು ಹೇಳಬಹುದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇಷ್ಟು ಆಟಗಾರರು ಸ್ಕ್ವಾಡ್ ನಮ್ಮ ಬುಲ್ಸ್ ತಂಡದ ಸ್ಕ್ವಾಡ್ ಆಯಿತು. ನಿಮ್ಮ ಅಭಿಪ್ರಾಯದ ಪ್ರಕಾರ ಸ್ಟಾರ್ಟಿಂಗ್ 7ನಲ್ಲಿ ಯಾರ್ಯಾರು ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.